ತಾತ, ತಾತ.
ಅಳ್ಬಾರ್ದಪ್ಪ, ಅಳ್ಬಾರ್ದು, ನಗುನಗ್ತಾ ಕಳ್ಸ್ಕೊಡ್ಬೇಕು. ಅಳ್ತಾರ ಯಾರನ್ನ? ಅಯ್ಯೋ, ಒಳ್ಳೆ ಹುಡುಗನು ನೀನು.
ತಾತ, ಇನ್ನೊಂದಿವಸ ಇಲ್ಲಿ ತಾತ. ಗಣೇಶನ ಎತ್ಕೊಂಡು ಹೋಗ್ಬೇಡ ತಾತ.
ಅಲ್ಲ, ಇಲ್ಲಿ ನಿಂತ್ಕೊಳಕ್ ನಮ್ಮ ಕೈ ಜಾಗ ಇಲ್ಲ, ಬಂದು ನಿಂತ್ಕೊಂಡ್ ಹೋಗ್ತಾಳೆ ಊರಾಗ್ಲ. ಈ ದಪ್ಪಗಿರೋರ್ನೆಲ್ಲ ಏನಕ್ಕೆ ಪೂಜೆಗೆ ಹೋಗೋದು? ಸಣ್ಣಗಿರೋನ್ ಕೂಗಿದ್ರೆ ಆಗಲ್ಲ. ನೋಡಿ ಎಷ್ಟು ಹತ್ರ ಅವಳೆ, ತಿಂದು ತಿಂದು ತಿಂದು. ಇದು ಬಾ, ಇದು ಬಾ. ಓ, ಕಾಣಿಸೋದು ಬೇಡ ದೇವ್ರನಂಕ. ಇದು ಬಾ, ಇದು ಬಾ. ಹೋಗಲ್ಲ, ಹಂಗ ಅಡ್ಡ ನಿಂತ್ಕೊಂಡ್ಬಿಟ್ರೆ ಊರಾಗ್ಲ.
ಲೇ, ನಾನೆಲ್ಲಿ ನಿಂತ್ಕೊಂಡಿದ್ದೀನಿ, ಕಾಣಿಸ್ತಾ ಇಲ್ಲ?
ಇದು ಬಾ, ಇದು ಬಾ. ಓ.
ರಾಮು, ಮಂಗಳಾರತಿ ಮಾಡಪ್ಪ.
ಸರಿ ಅಣ್ಣ. ಪಕ್ಕಕ್ ಬಾ, ಪಕ್ಕಕ್ ಬಾ. ಕಾಣಿಸೋದೇ ಇಲ್ಲ ನಂಕ.
ಅದೇ ನಮ್ಮ ಅಮ್ಮನ ಏನು ಕಾಣಿಸಲ್ಲ ಕಾಣಿಸಲ್ಲ ಅಂತ ಅವಾಗಿಂದ ಬಡ್ಕೊಂತಾವಳೆ.
ತಗೊಳ್ರಿ ಅಜ್ಜಿ ಮಂಗಳಾರತಿ. ಸ್ವಾಮಿ ನಮ್ಮಪ್ಪ ಎಲ್ಲಾರನ್ನೂ ಕಾಪಾಡು ತಂದೆ ವಿಘ್ನೇಶ್ವರ. ಕಾಪಾಡು ಕಾಪಾಡು ಒಳ್ಳೆ. ದೊಡ್ಡ ಆನೆ ಮರಿ ಇದ್ದಂಗೆ ಒಳ್ಳೆ. ಕಾಪಾಡು ಕಾಪಾಡು. ಆನೆ ಮುಳ್ಗಕ್ಕೆ ನೀರು ಬೇಕಲ್ಲ. ಆದಿಶಂಕರ, ತಗೊಳ್ರಿ ಮಂಗಳಾರತಿ.
ಸ್ವಾಮಿ ನಮ್ಮಪ್ಪ ಕಾಪಾಡು ತಂದೆ.
ಬಾನು, ಮುರಳಿ, ಜಾನು, ಸುಮ್ಮನೆ ಇರ್ಬೇಕು, ಅಳ್ಬಾರ್ದು.
ರಾಮಣ್ಣ, ಒಂದು ತಿಂಗಳಿಂದ ನಾವು ಎಷ್ಟು ಆಸೆ ಇಟ್ಕೊಂಡು ಗಣೇಶ್ ನಿಕ್ಕರಿ ರಾಮಣ್ಣ. ಇವತ್ತು ಬಿಟ್ಬಿಡ್ತೀನಿ ಅಂತ ಹೇಳ್ತಾ ತಾತನು.
ಅಯ್ಯಪ್ಪನ ಕರ್ತವ್ಯ ಮುಗೀತು, ಅಯ್ಯಪ್ಪನ ಹೋಗ್ತಾನೆ. ಬರೋವಾಗ ನಗ್ನಗ್ತಾ ಕರ್ಕೊಂಡ್ ಬಂದ್ಬಿಟ್ಟು ಇವಾಗ ಹೋಗೋವಾಗ ನೀವು ಹಿಂಗೆ ಅಳ್ತಾ ಕಳ್ಸಿದ್ರೆ ಹೆಂಗೆ ಹೇಳೋ? ಇನ್ನೊಂದ್ಸತಿ ಬರೋದೇ ಇಲ್ಲ ಇಲ್ಲಿಕ ನಮ್ಮೂರ್ಕ ನೀವು ಅಳ್ತಾ ಇದ್ರೆ. ಅವ್ರ ಅಪ್ಪನ ಅವ್ರ ಅಮ್ಮನ ಕಾಯ್ತಾ ಇರಲ್ಲ, ನನ್ನ ಮಗನ ಎಲ್ಕೋ ಹೋಗೋಣಪ್ಪ ಬರ್ತಾನೆ ಅಂತ. ಹಾಂ, ನಿಮ್ಗೆ ನಿಮ್ಮ ಅಪ್ಪನ ಮೇಲೆ ಅಮ್ಮನ ಮೇಲೆ ಎಷ್ಟು ಪ್ರೀತಿ ಇರ್ತೈತೋ ಅಷ್ಟೇ ಪ್ರೀತಿ ಗಣೇಶನ್ಗೂ ಅವ್ರ ಅಪ್ಪನ ಅವ್ರ ಅಮ್ಮನ ಮೇಲೆ ಇರ್ತೈತೆ. ನಗು ನಗ್ತಾ ಕಳ್ಸ್ಕೊಡ್ಬೇಕು.
ಮನಸ್ಸಿಗೆ ಸಮಾಧಾನ ಆಗ್ತಾ ಇಲ್ಲ ರಾಮಣ್ಣ. ಸಮಾಧಾನನೇ ಆಗ್ತಾ ಇಲ್ಲ ನನ್ ಕೈಲಿ. ಬೇಡ ರಾಮಣ್ಣ.
ಅಳ್ಬಾರ್ದಪ್ಪ, ಸುಮ್ಮನೆ ಇರಬೇಕು. ಆ ಬಾನೋ ಮುರಳಿ, ಯಾಕೆ ಇವಾಗ ಮೂವರು ಗಲಾಟೆ ಮಾಡ್ತಾ ಇರೋದು? ಇನ್ನೊಂದ್ಸತಿ ಇಕ್ಕಕ್ಕೆ ಬಿಡಲ್ಲ ನೋಡು ನೀವು ಹಿಂಗೆಲ್ಲ ಹತ್ರ. ನಮಗೂ ಯಾಕೋ ಮುನ್ಸ್ಕೊ ಬೇಜಾರತ್ತ ಶಿವಪ್ಪ. ಹಾಂ, ಇಷ್ಟು ದಿನದಿಂದ ಕಳಕಳಿಯಾಗಿತ್ತು ಆ ಊರಾಗ. ಯಾಕೋ ಯಪ್ಪನ್ ಕಳ್ಸ್ಕೊಡ್ಬೇಕಂದ್ರೆ ಮುನ್ಸ್ಕೊ ಸಮಾಧಾನನೇ ಆಗ್ತಾ ಇಲ್ಲ.
ಹೌದು, ನಮ್ಮ ಸರಸ್ವತಮ್ಮನ ಎತ್ತದ್ಲು?
ಇಲ್ಲ, ಇದೀನಲ್ಲಪ್ಪ.
ಓ, ಮಂಗಳಾರತಿ ತಕಮ್ಮ.
ತಾತಂತೀನಿ.
ಲಪ್ಪ, ಇನ್ನೊಂದೇ ಒಂದು ತಿಂಗಳು ಇದ್ದು ಬಿಡಲ್ಲಪ್ಪ, ದಣೆ ಬ್ಯಾರಳಪ್ಪ. ನೀ ಕಾಳ್ಕಣ ಬಿತ್ತಿನೋ ಬೇಡಲಪ್ಪ, ಗಗ್ಗ ಬೇಡಲಪ್ಪ, ನಂಗೆ ಬೇಜಾರಾತದೆ.
ನೀನು ಆ ಮಕ್ಳಂಗೆ ಗಲಾಟೆ ಮಾಡ್ತಾ ಇದೀಯಾ? ಹಾಂ, ಮುಂದಿನ ವರ್ಷ ಬರ್ತಾನೆ, ಸುಮ್ಮನೆ ಇರುವ. ನಗು ನಗ್ತಾ ಕಳ್ಸ್ಕೊಡ್ಬೇಕು ನೋಡು. ಮೊಸರನ್ನ ಮಾಡೋದೆ ಸಾವಿತ್ರಿ, ಹಾಂ, ಅದನ್ನು ಕೊಟ್ಟು ಮೊಸರನ್ನ ಆ ಅಪ್ಪನ ಕಳ್ಸ್ಕೊಡ್ಬೇಕು.
ಮಾತಿಡಲ್ಲ ಯಾಕ?
ಆ ಅಪ್ಪನ ದಾರಿ ಊಟಕ್ಕ ಅಂತ ಮೊಸರುನು ಅನ್ನ ಕೊಡೋದು. ಹ್ಞೂ, ದಾರಿನಾಗ ಇವಾಗ ನಾವು ಕಳ್ಸ್ಕೊಡ್ತೀರಲ್ಲ, ಆವಾಗ ಊಟ ತಿನ್ನಲಿ ಅಂತ ನೀರಕ್ಕೆ ಬಿಡೋವಾಗ ಮೊಸರನ್ನೂ ನೀರಕ್ಕೆ ಬಿಡೋದು.
ಓ ಅಂದೆ.
ಚಿಕ್ಕನೆ ಟ್ಯಾಕ್ಟ್ರ್ ಇಲ್ಲ? ಟ್ಯಾಕ್ಟ್ರಾ ಇಲ್ಲ ಬಾವು, ಯಾವುದು ಸಿಕ್ಕಿಲ್ಲ. ನೀನು ಕೇಳ್ತಾನೆ ಇದ್ದೀನಿ ಒಂದು ಟ್ಯಾಕ್ಟ್ರ್ ತಕೊಳ್ಳೋಣಪ್ಪ ತಕೊಳ್ಳೋಣಪ್ಪ ಅಂತ. ನೀನು ಕೇಳ್ತೀಯಾ? ನೀನು ನನ್ನ ಮಾತು ಎಲ್ಲಿ ಕೇಳ್ತೀಯ ಹೇಳು. ಲೇ, ಪಕ್ಕದೂರವ್ರು ಕೇಳಿದ್ನಲ್ಲ ಕೊಡು ಅಂತ, ಅವ್ನ ಫೋನೇ ಹಚ್ಚುತ್ತಾ ಇಲ್ಲ, ಹೋಗು. ಇವಾಗೇನು ಗಣೇಶನ ನೀರಾಗ ಬಿಡ್ಬೇಕು, ಅದ್ರ ಜವಾಬ್ದಾರಿ ನಂದು, ನನ್ನ ಮಕ್ಕಳದು, ಸರಿನಾ? ಅಲ್ಲ, ಟ್ಯಾಕ್ಟ್ರ್ ಇಲ್ದಿರ ಹೆಂಗ ಎತ್ಕೊಂಡು ಹೋಗೋದು? ನಾವು ಎತ್ಕೊಂಡು ಹೋಗ್ತೀರಿ, ಮೂವರು ಇದ್ದೀರಿ, ನೀವೊಂದಿಬ್ರು ಕೈ ಹಾಕ್ರಿ, ಎತ್ಕೊಂಡು ಹೋಗೋಣ. ಏನಂತ ಮಾತಾಡ್ತಾ ಇದ್ದೀರಿ ಚಿಕ್ಕನೆ? ಗಣೇಶನ ತಲೆ ಮೇಲೆ ಇಟ್ಕೊಂಡು ಹೋಗೋಕ್ಕಾಗ್ತದೇನಾ? ಹಾಂ, ಟ್ಯಾಕ್ಟ್ರ್ ತಂದು ನಿಧಾನವಾಗಿ ಎತ್ಕೊಂಡು ಹೋಗ್ಬೇಕು. ಕೈಜಾರು ಕೆಳಗೆ ಬಿದ್ದರೆ ನಾವಿಷ್ಟು ಭಕ್ತಿಯಿಂದ ಪೂಜೆ ಮಾಡಿರೋದೆಲ್ಲ ವೇಸ್ಟ್ ಆಗ್ತದೆ.
ಅಣ್ಣ, ನೀನು ಅದ್ರ ಬಗ್ಗೆ ಯೋಚನೆ ಮಾಡಬೇಡ ಆಯಿತಾ? ಟ್ಯಾಕ್ಟ್ರು ನಾವೇ ಒಂದು ತರಬೇಕು. ನಾನೆಲ್ಲ ನೀನು ತಂದಿರ್ತೀಯ ಅಂತ ಅನ್ಕೊಂಡಿದ್ದೆ, ಬೇರೆಯವ್ರನ್ನ ಕೇಳಿದ್ರೆ ಅವ್ರಿಗೆ ನೆಗ್ಲೆಟು.
ಸರಿ ಬಿಡಪ್ಪ, ಹಿಂಗೆ ಕೈ ಕೊಡ್ತಾರೆ ಅಂತ ನಾನು ಅನ್ಕೊಂಡಿಲ್ಲ. ಅದೇ ಕೆಲ್ಸಕ್ಕೆ ಫೋನ್ ಮಾಡಿ ಹೇಳಿದ್ದೀನಿ, ನಾನು ಹುಡುಗನ ಬರ್ತಾನೆ ಟ್ಯಾಕ್ಟ್ರು ಕೊಡಪ್ಪ ಅಂತ. ಫೋನೇ ಎತ್ತಿಲ್ಲಪ್ಪ. ಹೋಲ್ ಬಿಡು, ಏನೋ ಒಂದು ಬಾದ್ ಬಿದ್ದು ಎತ್ಕೊಂಡೋದ್ರೆ ಆಯಿತು.
ಗಣೇಶ ಹೋಯ್ತು ಬರ್ತೀಯಾ? ಬಿಡಿನಪ್ಪ, ಬಿಡಿನ ಬರ್ತೀಯ ತಾನೆ? ಗಣೇಶ ಹೋಗ್ಬಿಟ್ಟು ಬರ್ತೀಯ ನೀನು? ನೀನ್ ಬಿಟ್ಟಿದ್ದೀರ ಕಾಟಳ ನಂಗ ನಂಗೆ ಬಾನು. ಗಣೇಶ ಹೋಯ್ತು ಬರ್ತೀಯಾ? ಅವರೆಲ್ಲ ಏಟಾಡು ನಿಮ್ಮ ಅಪ್ಪನ ನಿಮ್ಮ ಅಮ್ಮನ ಕಾಯ್ತಾ ಇರ್ತಾಳಂತೆ. ಹೋಯ್ತು ಬಾ ನೀನು, ಬಿಡಿನ ಬಂಬುಡು.
ಅಯ್ಯೋ, ಈ ಮಕ್ಕಳ ಮಾತು ಕೇಳ್ತಾ ಇದ್ರೆ ಹೊಟ್ಟೆ ಉರಿತದಲ್ಲಪ್ಪ. ಹಾಂ, ನೋಡಿದ್ರೆ ನೆನ್ನೆ ಗಂಟೆ ಎಗರ್ಲಾಡ್ತಾ ಇದ್ರು ಖುಷಿಯಾಗಿ, ಇವಾಗ ಹಿಂಗೆ ಹೇಳ್ತಾವ್ರೆ.
ಅಯ್ಯೋ, ಪಕ್ಕಕ್ಕನ ಬಾ, ಅದೇ ಹಂಗೆ ನಿಂತಿದ್ಯಾ?
ಒಳ್ಳೆ ಪಕ್ಕಕ್ಕೆ ಬರೋ ಆಟ ಆಯ್ತಲ್ಲ ಈಗ ಮುಂದೆ. ನಮ್ಮ ಅಪ್ಪನ ಅಡ್ಡ ನಿಂತ್ಕೊಂಡವ್ ನನಗ.
ಊರಾಗ್ಲೇ ನಿಂತ್ಕೊಂಡವನು. ಹ್ಞೂ, ಎಲ್ಲೆಲ್ಲ ಹೋಗಿ ಕುಕ್ಕಿಸ್ಕೊಳಕ್ಕಾಗಲ್ಲ.
ಇವಾಗ ಹೆಂಗೆ ಎತ್ಕೊಂಡು ಹೋಗೋದಂತ? ಇವಾಗ ಊರಾಗ ಒಂದು ಸುತ್ತಾಕೊಂಡು ನಮ್ಮ ಮನೆ ಮುಂದೆ ಆಚೆ ಕೆರೆ ಹತ್ರಕ್ಕೆ ಎತ್ಕೊಂಡು ಹೋಗ್ಬಿಡೋದು. ಹ್ಞೂ ಹ್ಞೂ ಸರಪ್ಪ, ಆಯಿತು. ಪಂಡಿತರ ಪ್ರಸಾದ ಇಲ್ಲೇ ಕೊಟ್ಬಿಡೋದಾ ಇಲ್ಲ ಅಲ್ಲಿ ಕೊಡೋದಾ?
ಗಣೇಶನ್ ಬಿಟ್ಟ ಮೇಲೆ ಅಲ್ಲೇ ಕೊಡೋದು.
ಹ್ಞೂ ಸರಿ ಪಂಡಿತ್ರೆ. ಅಲ್ಲ, ಅವನು ಟ್ಯಾಕ್ಟ್ರು ನೀ ಎಂತ ಕೆಲಸ ಮಾಡ್ತೀನಿ ನೋಡು.
ಟೈಮ್ ಸಿಕ್ಕಲ್ಲ ಶಾನ್ಭೋಗ್ರೆ. ಇವತ್ತು ಸುತ್ತಮುತ್ತ ಊರುಗಳಾಗೆಲ್ಲ ನಾನು ಜಾಸ್ತಿ ಗಣೇಶನ್ ಬಿಡ್ತಾವ್ರೆ, ಎಲ್ಲ ಆ ಕಡೆಗೆ ಹೊರಟೋಗೋರೇನೋ. ಇನ್ನೇನು ಮಾಡೋಕ್ಕಾಗ್ತದೆ? ಅಯ್ಯಪ್ಪನ ತಿಳಿತಿತ್ತೇನೋ? ಹಾಂ, ಎಲ್ಲ ಇಕ್ಕಿದ್ರೆ ಒಂದು ಟ್ಯಾಕ್ಟ್ರ್ ತಂದಿದ್ರೆ ಚೆನ್ನಾಗಿರೋದು.
ಏನು ಅವಶ್ಯಕತೆ ಇಲ್ಲಲ್ಲ ಅಂತ ಅನ್ಕೊಂಡಿತ್ತು ಅದನ್ನೇ.
ಈ ಮುಂದಿನ ವರ್ಷ ಕೊಟ್ಟಿಗೆ ಟ್ಯಾಕ್ಟ್ರ್ ಇತ್ತದ್ ಬಿಡ್ರಿ, ನಮ್ಮ ಟ್ಯಾಕ್ಟ್ರಿಗೆ ನಾವು ಗಣೇಶನ ಎತ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಹೋಗೋಣ.
ಆ ಶಂಕರ? ಹ್ಞೂ ರಾಮಣ್ಣ, ಎತ್ಕೊಂತೀನಿ ನಾನು.
ನೀರು ಟ್ಯಾಂಕಿ ಹತ್ರ ಹೋಗಿ ಪಂಡಿತರ ಅಂಗಡಿ ತಕ್ಕ ಹೋಗಿ ಆಮೇಲೆ ಹಂಗೆ ಹೋಗ್ಬೇಕಪ್ಪ.
ಹ್ಞೂ ಸರಿ ಅಣ್ಣ, ಆಯ್ತು. ಬಾನು, ಮುರಳಿ, ನೀವಿಬ್ರು ಹಿಂಗೆ ಅಳ್ತಾ ಇದ್ರೆ ನೋಡು, ಚೆನ್ನಾಗಿರಲ್ಲ. ಮುಂದಿನ ವರ್ಷ ಗಣೇಶನ ಇಕ್ಕಲ್ಲ.
ನಾನು ಏಟಾಡ್ನಲ್ಲ ಅಣ್ಣ. ಗಣೇಶ ಹೋಯ್ತು ಬತ್ಯಾ? ಬಿಡಿನ ಬನ್ನಿಡು ನೀನು. ಹೋಯ್ತು ಬತ್ಯಾ ಗಣೇಶ?
ಬಾನು, ಸುಮ್ಮನೆ ಇರಪ್ಪ, ಅಳ್ಬಾರ್ದು. ಹೇಳಿದ ಮಾತು ಕೇಳಬೇಕು ಮಕ್ಕಳು.
ಓಲೆ ಬಿಡು ಬನು. ಹೋಯ್ತು ಬಳ್ಳೆ, ಅವಳ ಅಮ್ಮನ ಅವಳ ಅಪ್ಪನ ಕಾಯ್ತಾ ಇರ್ತಾರಂತೆ ಪಾಪ. ಹೋಯ್ತು ಬಲ್ಲೆ ಬಿಡು ಬಿಡಿನ. ಗಣೇಶ ಹೋಯ್ತು ಬತ್ಯಾ? ಬಿಡಿನ ಬನ್ನಿಡು ಗಣೇಶ. ನಂಗೆ ಮುಂದಕ್ಕೆ ಬೇಜಾರಾಗ್ತದೆ. ಬಿಡಿನ ಬಾ ಗಣೇಶ. ನಂಗೆ ಅಳು ಬರ್ತದೆ. ಗಣೇಶ.
ಅಳ್ಬಾರ್ದು, ಸುಮ್ಮನೆ ಇರಬೇಕು. ಅಯ್ಯ, ಪಕ್ಕಕ್ಕನ ಹೋಗತ್ತ.
ಅಯ್ಯ, ಮುಂದೊಂದು ತಲೆನೋವಪ್ಪ ನಮ್ಕ. ಪಕ್ಕಕ್ಕೆ ಹೋಗು ಪಕ್ಕಕ್ಕೆ ಹೋಗು ಅಂತ ಇವಾಗ ಅಡ್ಡ ಇರೋರು ಯಾರು? ಹ್ಞೂ, ಇನ್ಯಾಕೆ ಬರ್ರಪ್ಪ, ಎತ್ಕೊ ಬರ್ರಿ, ಎತ್ಕೊಂಬರ್ರಿ. ಹಿಂಗೆ ನಡೀರಿ. ಆ ಟ್ಯಾಂಕಿ ಹತ್ರಿಂದ ಪಂಡಿತರ ಅಂಗಡಿ, ಪಂಡಿತರ ಅಂಗಡಿ ಹತ್ರಿಂದ ನಮ್ಮ ಮನೆ ಮುಂದೆ ಆಚೆ ಹೋಗ್ಬಿಡೋಣ, ಆಯ್ತಾ? ಹುಷಾರಾಗಿ ಎತ್ಕೊಬೇಕಪ್ಪ, ಬೀಳ್ಸ್ ಗಿಳ್ಸ್ಬಿಟ್ಟಿರಿ. ಇಲ್ಲ ಹೇಳಪ್ಪ, ಎತ್ಕೊಂತೀರಾ. ಮುಂದಿನ ವರ್ಷಕ್ಕೆ ಟ್ಯಾಕ್ಟ್ರಿ ತರೋಣ, ಇವಾಗ ಏನೋ ಹಂಗೆ ಅಡ್ಜಸ್ಟ್ ಮಾಡ್ಕೊಳ್ರಪ್ಪ. ಆಶಂಕ್ರ ಬಪ್ಪ, ನಡೀರಪ್ಪ ಹಿಂದಕ್ಕ. ಭಾನುವ, ಜಾನುವ, ಮುರಳಿ, ನಡೀರಪ್ಪ ಹಿಂದಕ್ಕೆ, ಅಳ್ಬಾರ್ದು.
ನಾವೇನ್ಸ ಮುಟ್ಟಂಗಿಲ್ಲ ಶಾನ್ಭೋಗ್ರೆ.
ಎತ್ಕೊಂಬೋದು, ಮಣ್ಣದಲ್ಲಮ್ಮ, ತೂಕ ಇರ್ತದೆ. ಏನೋ ಇವ್ರ ಧೈರ್ಯದಿಂದ ಎತ್ಕೊಂತೀನಿ ಅಂತವ್ರೆ, ನಂಗೇನೋ ದಿಗ್ಲಾತದೆ.
ನಾನು ನೀನೇನು ಯೋಚನೆ ಮಾಡಬೇಡ. ಗಣೇಶನ್ಗೆ ಏನಾಗ್ದಿರ ನಿಧಾನವಾಗಿ ತಗೊಂಡೋಗಿ ನೀರಾಗಿ ಬಿಡೋ ಜವಾಬ್ದಾರಿ ನಮ್ಮದು, ಆಯ್ತಾ?
ಅಯ್ಯಪ್ಪನ ತಿಳಿದಿರೋದು ಏನಾಯ್ತಪ್ಪ? ಎತ್ಕೊಳ್ರಪ್ಪ, ಎತ್ಕೊಳ್ರಿ.
ತಾತ ಗಣೇಶ, ತಾತ ಹೋಯ್ತು ಬಾ ಗಣೇಶ. ಹೋಯ್ತು ಬಿಡಿನ ಬಾ. ಗಣೇಶ ಹೋಯ್ತು ಬಾ. ಹೋಯ್ತು ಬರ್ತೀಯ ಗಣೇಶ?
ಅಯ್ಯ, ಪಕ್ಕಕ್ಕ ನಂಗೆ ನಿಂತ್ಕೋ.
ಹೋ, ಈ ಅಮ್ಮಂದೊಂದ್ರು ಹೋದ್ನೆ ಅಲ್ಲಪ್ಪ.
ಮುಂದುವರಿಯುವುದು.